channapatna ತಾಲೂಕಿನ ಬೇವೂರು ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ ಒಂದು ವರ್ಷದಿಂದ ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳು ಸಾಗದೆ ಬೇವೂರು ಪಂಚಾಯಿತಿ ವ್ಯಾಪ್ತಿಗೆ ಬರುವ ಏಳು ಗ್ರಾಮದಲ್ಲೂ ಯಾವ ಸದಸ್ಯರು ಗ್ರಾಮಸ್ಥರ ಕಷ್ಟ ಸುಖಗಳನ್ನು ಆಲಿಸುತ್ತಿಲ್ಲ, ಯಾವುದೇ ಅಭಿವೃದ್ಧಿ ಕೆಲಸಗಳು ಸಾಗುತ್ತಿಲ್ಲ, ಚರಂಡಿಯನ್ನು ಸ್ವಚ್ಛಗೊಳಿಸುತ್ತಿಲ್ಲ, ವಿದ್ಯುತ್ ದೀಪಗಳು ಹಾಳಾಗಿವೆ. ಜೊತೆಗೆ ಪಂಚಾಯಿತಿಯಲ್ಲಿ ಯಾವುದೇ ಖಾತೆಗಳಾಗಲಿ ಅಭಿವೃದ್ಧಿ ಕೆಲಸಗಳಾಗಲಿ ಆಗುತ್ತಿಲ್ಲ. ಇದರಿಂದ ಗ್ರಾಮಸ್ಥರಿಗೆ ಭಾರೀ ತೊಂದರೆಯಾಗುತ್ತಿದೆ ಎಂದು ಬೇವೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು ಆರೋಪ ಮಾಡಿದರು.
ನಾಲ್ಕು ಇದು ಐದನೇ ಮೀಟಿಂಗ್ ಕ್ಯಾನ್ಸಲ್ ಆಯ್ತಾ ಇರೋದು. ಐದು ಮೀಟಿಂಗ್ ಕ್ಯಾನ್ಸಲು ಅಂದರೆ ಅವ್ರಿಗೆ ಹತ್ತು ಜನಕ್ಕೆ ಇವ್ರು ಇಷ್ಟ ಇಲ್ಲ. ಇಷ್ಟ ಇಲ್ಲ ಅಂದರೆ ಇವರು ಕಾನೂನು ಪ್ರಕಾರ ಪಿ ಡಿ ಒ ಏನು ಮಾಡಬೇಕು, ಅವ್ರ ಮೇಲಧಿಕಾರಿಗಳು ಏನು ಮಾಡಬೇಕು, ಅವ್ರ ಕಾನೂನು ಪ್ರಕಾರ ಏನು ಮಾಡ್ಬಿಟ್ಟು ಮಾಡಬೇಕು. ಅದು ಬಿಟ್ಟು ನನ್ಗೆ ಹುಷಾರಿಲ್ಲ ಮೀಟಿಂಗ್ ಹಾಕೋ ದಿವಸ ಫಸ್ಟ್ ದಿವಸ ಮೀಟಿಂಗ್ ಹಾಕವ್ರೆ, ನಂಗೆ ಹುಷಾರಿಲ್ಲ ಅಂದ್ಬಿಟ್ಟು ಮೀಟಿಂಗ್ ಕ್ಯಾನ್ಸಲ್ ಮಾಡವ್ರೆ. ಈಗ ಇವರೆಲ್ಲ ಬಂದು ಅರ್ಜಿ ಎಲ್ಲ ಕೊಟ್ಟವ್ರೆ ಯಾರಿಗೆ, ಇವ್ರ ಮೇಲ್ಪಟ್ಟ ಅಧಿಕಾರಿಗಳಿಗೆ ನಮ್ಗೆ ಇಷ್ಟ ಇಲ್ಲ ಇವರು ಅಂತ. ಈಗ ಯಾಕೆಂದರೆ ಇವ್ರು ಬಹುಮತ ಇರೋದ್ರಿಂದ ಇವರು ಪಿ ಡಿ ಒ ಇವರು ಆಡಳಿತ ಅಧಿಕಾರಿಗಳು ಕರೆಸಿ ಇವ್ರಿಗೆ ಯಾವ ಬಹುಮತ ಅದೇ ಅವ್ರಿಗೆ ಯಾರು ಸಪೋರ್ಟ್ ಮಾಡ್ತಾರೋ ಅವ್ರು ಮಾಡಲಿ ಹೇಳಿ, ಇವ್ರು ಬ ಬಿಸಾಪುಟ್ಟೋಲಿ ರಾಜೀನಾಮೆ, ಇಲ್ಲಾಂದ್ರೆ ಇವರು ಬಹುಮತ ಸಾಬೀತು ಮಾಡಲಿ.
ಈಗ
ಇವ್ರು ಎಲ್ಲಾರ್ದು ತಪ್ಪೈತೆ, ಇಲ್ಲಾರ ಅವ್ರ ಕಾನೂನು ಪ್ರಕಾರ ಏನು ತಗೋಬೇಕು ಆಕ್ಷನ್ ತಗೋಬೇಕು.
ಪಿ ಡಿ ಒದು ತಪ್ಪದೆ ಅಂತ ಹೇಳ್ತೀರಾ?
ಅದು ಬಿಟ್ಟು ಅವನು ಮಗ ತುದಂಗೆ ಎರಡು ಕಡೆ ಮಗನೂ ತೂಗ್ಬಿಟ್ಟು ತೊಟ್ಲೂ ಗಿಂಟುದು ಆದ್ರೆ ಆಯ್ತದ?
ಇದು P D O.
P D ಒನೇ ಆಗಲಿ ಯಾರೇ ಆಗಲಿ ಸರ್, ಅಧಿಕಾರಿಗಳು ಈಗ ಯಾರ ಕಡೆ ಬಹುಮತ ಐತೆ ಅದು ಮಾಡಲಿ ಬಿಡಿ. ಇಲ್ಲಾರ ಅವ್ರ ಬಹುಮತ ತೋರಿಸ್ಬಿಟ್ಟು ಅವ್ರು ರಾಜಕಾರಣ ಮಾಡೋಂಗಿರ ಮಾಡಲಿ. ಅವ್ರ ಆಲೆ ಇವರು ಹತ್ತು ಜನ ಕೊಟ್ಟವರಲ್ಲ ಅರ್ಜಿ, ಯಾಕೆ ಯಾಕೆ ಇದು ಮಾಡಲಿಲ್ಲ ಇವರು? ನಮ್ಗೆ ಇಷ್ಟ ಇಲ್ಲ ಇವರು ಮುಂದುವರಿದು ಅಂತ ಹತ್ತು ಜನ ಇದು ಮಾಡವ್ರಲ್ಲ, ಯಾಕೆ ಕಾನೂನು ಪ್ರಕಾರ ಇವ್ರು ಆಕ್ಷನ್ ತಗೋತಾ ಇಲ್ಲ? ಈಗ ಬನ್ನಿ, ಈಗ ಬಿಲ್ಗಳು ಒಂದು ನಿಮಿಷ, ಈಗ ಬಿಲ್ಗಳು ಆಗಾಯ್ತಲ್ಲ, ಬರೀ ಕರೆಂಟ್ ಬಿಲ್ಲು ಲೈಟ್ ಬಿಲ್ಲೇ ಮಾಡ್ಕೊಂಡವ್ರೆ. ಬನ್ನಿ ಎಲ್ಲ, ಅದು ಯಾವ ಲಾಸ್ಟಲ್ಲಿ ಅವ್ ಹೆಸರುಗಳೇ ಇಲ್ಲ.
ಇಲ್ಲ, ಅವರು ಅವ್ರು ಕಿತ್ತಾಡ್ಕೊಂಡಿದ್ರೆ ವಜಾ ಮಾಡಿ ಬಿಡಿ. ಅವ್ರು ಸರಿ ಇಲ್ಲ ಅಂತಂತಂದ್ರೆ, ಸದಸ್ಯರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತಂದ್ಮೇಲೆ ಅವ್ರಿಗೆ ಇಲ್ಲಿ ಇಷ್ಟ ಇಲ್ಲ ಅಂತ ಅವ್ರಿಗೆ ಅವ್ರು ಹೋಯ್ತಾ ಇರ್ಬೇಕು. ಅವರು ಮುಂದೆ ಆಡಳಿತಾಧಿಕಾರಿ ನೇಮಕ ಮಾಡಿ, ಸರ್ಕಾರ ಜನಕ್ಕೆ ಸಾರ್ವಜನಿಕರಿಗೆ ಕೆಲಸ ಮಾಡಿಸ್ಕೊಡಿ. ಆಡಳಿತಾಧಿಕಾರಿ ನೇಮಕ ಮಾಡಿ, ಜನರ ಸೇವೆ ಆಗಲಿ, ಜನರಿಗೆ ಜನಕ್ಕೆ ಏನು ತೊಂದರೆ ಆಗೋದು ಬೇಡ ಅಂತ ನಮ್ಮ ಅಭಿಪ್ರಾಯ. ನಮ್ಗೆ ಅವರ ವೈಯಕ್ತಿಕ ರಾಜಕೀಯ ನಮಗೆ ಅಗತ್ಯ ಇಲ್ಲ. ಆರು ತಿಂಗಳಿಂದನೂ ಇಲ್ಲೇನು ಕೆಲಸ ನಡೀತಾ ಇಲ್ಲ, ಯಾವುದು ಅಭಿವೃದ್ಧಿ ಆಯ್ತಾ ಇಲ್ಲ, ಒಂದು ಚರಂಡಿ ಎತ್ತಾಗ್ತಾ ಇಲ್ಲ, ಒಂದು ದೀಪ ಇಲ್ಲ, ವಾಸನೆ ಹೊಡಿತಾ ಇದೆ, ಗಬ್ಬೇರ್ತಾ ಇದೆ. ಪಂಚಾಯತಿ ಪ್ರತಿ ಏಳು ಏಳು ಗ್ರಾಮದಲ್ಲೂ ಜನಗಳ ಕಷ್ಟ ಸುಖ ಕೇಳ್ತಾ ಇಲ್ಲ.
ಸರ್, ಈಗ ನಾಲ್ಕು ಮೀಟಿಂಗ್ ನಡೀತು, ನಾಲ್ಕು ಮೀಟಿಂಗ್.
ನಾಲ್ಕು ಮೀಟಿಂಗ್ ಬರ್ತಾ ಇಲ್ವಲ್ಲ, ಯಾರು ಸಭೆಗೆ ಬರ್ತಾ ಇಲ್ಲ ಯಾರು?
ಈಗ ನಾವು ಈಗ ಅಧ್ಯಕ್ಷರು ನಮ್ಮ ಈಗ ಸ್ಪ ನೀವು ಸ್ಪಂದನೆ ಮಾಡಿದ್ರೆ ಅವ್ರನ್ನ ಅಂದರೆ ಅವರೇನು ಉತ್ತರ ಕೊಡ್ತಾ ಇಲ್ಲ ಈಗ.
ಮತ್ತು ಈ ನಾವು ಅವರೇ ಸ್ಪಂದನೆ ಇಲ್ಲ ಅಂದಮೇಲೆ ನಾವು ಏನು ಹೇಳೋಕೈತದೆ?
ಹ್ಞೂ.
ಅತ್ತಾಗ ಅವ್ರ ಕೋರಮ್ ಇಲ್ಲ ಅಂದ್ರೆ ಬಿಸಾಕ್ಬಿಟ್ಟಾಗ ಹೋಗ್ಬೇಕತ್ತಾಗ ಅವರು ಯಾರ್ಯಾರಾಗಿರಲಿ, ಜನಕ್ಕೆ ಇಷ್ಟ ಹಿತ ಇಲ್ಲ ಅಂದಮೇಲೆ ಏನು ಮಾಡ್ಬೇಕು ಹೇಳಿ? ಬಿಸಾಕ್ಬಿಟ್ಟು ಹೋಗ್ಬೇಕು.
ಸ್ಪಂದನೆ ಮಾಡಿ
ತೊಂದರೆ ಕೊಡ್ತಾ ಇರೋದು ಇದು. ಇವ್ರ ವೈಯಕ್ತಿಕ ವಿಚಾರಕ್ಕೆ ನಾವು ಜನ ಸಾರ್ವಜನಿಕರ ಹಿತ ಹಿತ ಬಲಿ ಕೊಡ್ತಾ ಇದ್ದಾರೆ ಇವರು.
ಸುರೇಂದ್ರ
ದಯಮಾಡಿ ಇದು ಒಳ್ಳೇದಲ್ಲ. ಇದು ಸರ್ಕಾರ ಈ ಕೂಡಲೇ ಜಿಲ್ಲಾಧಿಕಾರಿಗಳು, ಮಾನ್ಯ ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟಂಥ ಸರ್ಕಾರ ಎಲ್ಲ ಗಮನ ಹರಿಸಿ ಇದನ್ನು ಸೂಕ್ತವಾಗಿ ಇಮಿಡಿಯೇಟಾಗಿ ಸೂಪರ್ಸೀಡ್ ಮಾಡಿ ಆಡಳಿತಾಧಿಕಾರಿ ನೇಮಕ ಮಾಡೋದಕ್ಕೆ ದಯಮಾಡಿ ಶಿಫಾರಸು ಮಾಡಿಸಿ ಮಾಧ್ಯಮದ.
ಇದು ರಾಜಕಾರಣ ಇದ್ದದ್ದೇ, ಆದರೆ ಇವರು ಜನಪ್ರತಿನಿಧಿಗಳಾಗಿ ಎಲ್ಲ ಟೋಟಲಿ ಊರಲ್ಲಿ ಕೆಲಸ ಮಾಡೋದು ಬಿಟ್ಬಿಟ್ಟು, ಊರೂರು ಕುಂದುಕೊರತೆಗಳು ಕೇಳೋದು ಬಿಟ್ಬಿಟ್ಟು, ಇಲ್ಲದ ರಾಜಕಾರಣ ಮಾಡಿ ಒಣ ಪ್ರತಿಷ್ಠೆಗೋ ಸುಮ್ಮನೆ.
ಇವರ ಅಭಿವೃದ್ಧಿಗೋ ಪಂಚಾಯತಿನಲ್ಲಿ ಕೆಲಸಗಳಾಯ್ತಾ ಇಲ್ಲ. ಸಾರ್ವಜನಿಕರಿಗೆ ತುಂಬ ತೊಂದರೆಗಳಾಯ್ತವೆ, ತುಂಬ ತುಂಬ ತೊಂದರೆಗಳಾಯ್ತವೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾತಕ್ಕೆ ಕಣ್ಣು ಮುಚ್ಕೊಂಡು ಕೂತಿದ್ದಾರೋ ಗೊತ್ತಿಲ್ಲ. ಆದರೆ ಈಗ ಕಾನೂನು ರೀತಿಯಲ್ಲಿ ಕಾನೂನನ್ನು ಜರುಗಿಸಿ ಪಂಚಾಯಿತಿಲಿ ಇವ್ರು ನಮ್ಮ ಸಾರ್ವಜನಿಕರ ಕೆಲಸ ಆಗುವಂಗೆ ಅನುವು ಮಾಡಿಕೊಟ್ರೆ ತುಂಬ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ.
ಯಾವ ಕೆಲಸಗಳಾಯ್ತಲ್ಲ, ಇವರು ಯಾರು ಸಭೆಗೆ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಏನು?
ಈಗ ಏನು ಗೊತ್ತಾ, ಇವರು ನಾನು ಹೇಳ್ತಾ ಅಲ್ವಾ, ಇವರು ಈಗ ಹದಿನಾರು ಜನಲ್ಲಿ ಅವರು ಇವರು ಅಂತೇನಿಲ್ಲ.
ಹಲೋ, ಏನೇ.
ಈ ಹದಿನಾರು ಜನನೂ ವಾರ ಬುಟ್ಟಿ ಅಧಿಕಾರಿಗಳು ಸೂಪರ್ ಸೈಡೋ ಗಿಪರ್ ಸೈಡೋ ಮಾಡಿ ಜನ ಅಧಿಕಾರಿಗಳು ಈಗ ಬಂದಿರೋ ದುಡ್ಡು ಪಂಚಾಯತಿಗೆ ಸುಮ್ಮನೆ ವೇಸ್ಟ್ ಆಗೋಯ್ತದೆ. ಹಳ್ಳಿಗಳು ಅಭಿವೃದ್ಧಿ ಆಗೋದಿಲ್ಲ. ಅಭಿವೃದ್ಧಿನಾರ ಮಾಡೋದು ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ. ನಾನು ಯಾರ ಪರವಾಗೂ ಅಲ್ಲ, ಯಾರ ವಿರುದ್ಧವಾಗೂ ಮಾತಾಡ್ತಾ ಇಲ್ಲ. ಸಾರ್ವಜನಿಕರಿಗೆ ತೊಂದರೆ ಆಯ್ತಾ ಇದೆ. ಸಾರ್ವಜನಿಕರಿಗೆ ಊರೂರಲ್ಲಿ ಬತ್ಲುಗಳು ಗುಂಡಿಗಳು ಹಂಗಂಗೆ ಬಿದ್ದವೆ. ಒಂಚೂರು ಕೆಲ್ ಈಗ ಸಣ್ಣ ಪುಟ್ಟ ಈ ಖಾತೆಗಳು ಆಗು ಇವು ಯಾವ ಈಗ ಈಗ ಸಬ್ಬು ಬೆಳ್ಕೊಂಡಿರ್ತ ಹೇಳ್ತಾರೆ. ಆದ್ದರಿಂದ ಇವ್ರ ಬಿಲ್ ಆಗೋದಿಲ್ಲ, ಕೆಲಸಗಳಾಗ ಈಗ ಬತ್ಲುಗಳ ಕೆಲಸನೂ ಆಲಿಲ್ಲ. ಆದ್ದರಿಂದ ಇವರು ಯಾಕೆ ಈ ಕ ಇದು ಇವ್ರ ಇವ್ರ ಪ್ರತಿಷ್ಠ ಪ್ರಶ್ನೆಗೆ ಇವ್ರ ಕೈಲಿ ಆಲಿಲ್ಲ ಅಂದರೆ, ಈಗ ನೀನು ಒಂದು ಆರು ತಿಂಗಳಿಂದ ಕೆಲಸ ಆಗಲಿಲ್ಲ. ಆರು ತಿಂಗಳಿಂದ ಕೆಲಸ ಆಗದೆ ಇರೋದ್ರಿಂದ ಈಗ ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಯಾಕೆ ಕೂತಿದ್ದರು? ಇವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಣ್ಣು ಮುಚ್ಕೊಂಡು ಯಾಕೆ ಕೂತಿದ್ದರು?
ಅವ್ರಿಗೆ ಯಾರಿಲ್ಲ.
ಇವು ನಾವು ನಮ್ಮ ಬೇವೂರು ಗ್ರಾಮ ಪಂಚಾಯತಿಗೆ ಕರ್ನಾಟಕಕ್ಕೆ ನಾವು ನಾನು ಹೊರತುಪಡಿಸ್ಬಿಟ್ಟಿದ್ದಾರಾ? ಅದನ್ನು ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇವ್ರ ಮೇಲೆ ಹದಿನಾರು ಜನದ ಮೇಲೂ ಕಾನೂನು ಕ್ರಮ ಕೈ ತಗೊಂಡು ಈಗ ಪಂಚಾಯತಿ ಕೆಲಸ ಮಾಡಿಕೊಡೋಕೆ ಅನುವು ಮಾಡಿಕೊಡಿ.